Vande
Vande Mataram, ಬೋಲೋ ಭಾರತ್ ಮಾತಾ ಕಿ ಜೈ, ಮೇರಾ ಭಾರತ್ ಮಹಾನ್. ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಎಪ್ಪತ್ತೆಂಟನೇ ವರ್ಷದ ಹಾರ್ದಿಕ ಶುಭಾಶಯಗಳೊಂದಿಗೆ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಈ ಎಪ್ಪತ್ತೆಂಟನೇ ವರ್ಷದ ವಾರ್ಷಿಕೋತ್ಸವದಲ್ಲಿ, ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ಇಲ್ಲಿರುವಂತಹ ಜನಗಳ ಹತ್ರ ಹೋಗಿ ಮಾತಾಡ್ಕೊಂಡು ಪ್ರೀತಿಯಿಂದ ಅವ್ರನ್ನ ಸ್ವಾತಂತ್ರ್ಯದ ಬಗ್ಗೆ ಹಾಗೂ ದೇಶಕ್ಕೋಸ್ಕರ ಓಡಾಡಿರೋರ್ ಬಗ್ಗೆ, ದೇಶಕ್ಕೋಸ್ಕರ ಹೋರಾಟ ಮಾಡಿರೋ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಒಂದು ಸುದಿನವಾದ ದಿನದಂದು ಖಂಡಿತವಾಗ್ಲೂ ನಮಗೆ ಸ್ವತಂತ್ರ ಸಿಕ್ಕಿ ಇವತ್ತಿಗೆ ಎಪ್ಪತ್ತೆಂಟು ವರ್ಷ ಆಗೋಗ್ತಾ ಇದೆ. ಸೊ ಈ ಎಪ್ಪತ್ತೆಂಟು ವರ್ಷಗಳು ಕಳೆದಿದ್ದ ರೀತಿ ಎಪ್ಪತ್ತೆಂಟು ವರ್ಷಕ್ಕೆ ನಾವು ಇಷ್ಟೆಲ್ಲ ಕಾಲಿಟ್ಟಿದೀವಿ ಅಂತಂದ್ರೆ ಹಿಂದೆ ನಮ್ಮ ನಾಯಕರು ನಮಗೋಸ್ಕರ ಸ್ವಾತಂತ್ರ್ಯವನ್ನು ತಂದು ಎಷ್ಟೋ ಪ್ರಾಣಗಳ ತ್ಯಾಗಗಳನ್ನ ಮಾಡಿದ್ದಾರೆ. ಸೊ ಈ ಎಲ್ಲದರ ಮಧ್ಯೆ ನಾವು ನಮ್ಮ ಸ್ವತಂತ್ರೋತ್ಸವವನ್ನು ಇನ್ನು ಹೆಮ್ಮೆಯಿಂದ ಆಚರಣೆ ಮಾಡೋಣ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ರಿಗೂ ಕಾರ್ಯಕ್ರಮಕ್ಕೆ ಆತ್ಮದ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀನಿ. ನೆನಪಿಲ್ಲಿ ನಾನು ನಿಮ್ಮ ಆಂಕರ್ ರಂಜಿತ್. ಬನ್ನಿ, ಇದು ನಮ್ಮ ದೇಶ, ನಮ್ಮ ಹೆಮ್ಮೆ, ಇದು ಮೇರಾ ಭಾರತ್ ಮಹಾನ್. ಇಂದಿನ ಯುವಕರೇ, ನಾಳಿನ ಪ್ರಜೆಗಳು, ಭಾರತವನ್ನು ಕಟ್ಟುವ ಮಹಾನ್ ಪ್ರಜೆಗಳು ಇಲ್ಲಿದ್ದಾರೆ, ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ಸಹ ನಾನು ಹೇಳುವಂತ ಇರೋದು. Hi, what's your name?
Tarun.
Tarun.
Mohammed Mateen.
Mohammed
Mateen.
Rajendra.
Rajendra. I didn't ask your name only.
George Pradhan. George Pradhan.
Josh Pradhan. ಏ ಅಚ್ಚಾ ಹೈ ಆಪ್ಕಾ ನಾಮ್ ಭಯ್ಯ. ಓಕೆ, ನಿಮ್ಮೆಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ.
Thank you.
ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ?
ಹ್ಞೂ, ಗೊತ್ತಿಲ್ಲ.
ಈಗ ನಾವು ಆಚರಣೆ ಮಾಡ್ತಾ ಇರೋದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ?
Seventy six.
Okay, you tell me which year are we celebrating this Independence Day?
I think seventy six or seventy seven. Seventy six or seventy seven.
Seventy six or seventy seven?
ಹಾಂ. Seventy eight.
Seventy exactly right.
Eight.
ಇಲ್ಲೊಬ್ಬ ಇದಾನೊಬ್ಬ ನಾಯಕ, ಅಲ್ಲಿ seventy six, seventy three, seventy six, seventy two ಈ ತರ ಹೇಳ್ಕೊಂಬಂದ್ರು. ಸೆವೆಂಟಿ ಏಟ್ ಕೇಸ ಬತಾ ಆಪ್ಕೋ? ಐಸಾ ಅಡ್ಡೇಟ್ ಮೇಲೆ ಗುಡ್ ಡೇಟ್ ಬೋಲಾ
नहीं, मालूम था, मालूम था।
ಮಾಲೂಮ್ ತಾ?
यस।
Okay, nice. ನಮ್ಮ ಭಾರತ ಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ?
ಮೂರು.
ಯಾವ ಯಾವುದು?
ವೈಟು, ಗ್ರೀನು, ಸ್ಯಾಫ್ರಾನು, ಆಮೇಲೆ ಸೆಂಟ್ರಲ್ ಬ್ಲೂ.
ಕನ್ನಡದಲ್ಲಿ ಹೇಳಿ ಅದನ್ನ.
ಅದು ನೀಲ,
ನೀಲಿ, ಬ್ಲೂ ಸೆಂಟ್ರಲ್ಲಿ.
ಬ್ಲೂ ಬ್ಲೂ ಸೆಂಟ್ರಲ್ಲಿ, ಆಮೇಲೆ ವೈಟು.
ಓಕೆ. ನೀವು ಮಾತಾಡೋ ಮಾತೃಭಾಷೆ ಯಾವುದು?
ತೆಲುಗು ಮಾತಾಡ್ತೀವಿ.
ತೆಲುಗು ಮಾತಾಡ್ತೀರಾ? ಓಕೆ, ತೆಲುಗುಲಿ ಹೇಳಿ ಬಣ್ಣಗಳನ್ನ, ಪರವಾಗಿಲ್ಲ. ಯಾಕಂದ್ರೆ ಇದು independence day ಆಗಿರೋದ್ರಿಂದ ಎಲ್ಲಾ ಭಾಷೆಯವರು ಅಥವಾ ಇಂಡಿಯಾದಲ್ಲಿ ಎಲ್ಲರೂ ನಮ್ಮ ಮುಖ್ಯನೇ.
ತೆಲುಗು ಒಳಗೆ ಗೊತ್ತಿಲ್ಲ ಅಂಕಲ್ ನನಗೆ. ಟ್ರೈ ಮಾಡ್ತೀನಿ.
ಇಲ್ಲಿ ಮೊಹಮ್ಮದ್ ಹೇಳ್ತಾರಂತೆ. ನೀವು ಓದ್ತಿರೋದೇನು?
B C A.
B C A. B C A ಅಂದ್ರೆ ಗೊತ್ತಾ?
Bachelor of computer application.
ಅದು ಕನ್ನಡದಲ್ಲಿ ಗೊತ್ತಾ? <laughs> ನಿಮ್ಮ ಹೆಸರೇನಂದ್ರೆ? ತರುಣ್. ಬನ್ನಿ ಇಲ್ಲಿ. ಈಗ ಭಾರತ ನಮ್ಮ ಬಾವುಟದಲ್ಲಿರುವಂತ ಮೂರು ಬಣ್ಣಗಳಂತೂ ನೀವು ಇಂಗ್ಲೀಷಲ್ಲಿ ಹೇಳಿದ್ರಿ. ಆ ಮೂರು ಬಣ್ಣಗಳು ಕನ್ನಡದಲ್ಲಿ ಹೇಳ್ತಾರೆ ಕೇಳಿ ಮೊಹಮ್ಮದ್.
ಕೇಸರಿ, ಅರಿಶಿನ.
ಅರಿಶಿನ, ಅರಿಶಿನ,
ಮತ್ತು ವೈಟ್.
ಕೇಸರಿ, ಅರಿಶಿನ, ಆಮೇಲೆ ವೈಟ್.
ವೈಟ್. ಸಾರಿ,
ಅರಿಶಿನ ಇಲ್ವಾ? ಬೇರೆ ಯಾವ್ದು?
green green sorry.
ಕೇಸರಿ, ಬಿಳಿ, ಹಸಿರು. ಕೇಸರಿ, ಬಿಳಿ, ಹಸಿರು ನಮ್ಮ ಭಾರತ ಧ್ವಜದ ಮೂರು ಬಣ್ಣಗಳು. ಈ ಮೂರು ಬಣ್ಣಗಳಲ್ಲಿ ಯಾವ ಯಾವ ಬಣ್ಣ ಏನನ್ನ ಸೂಚಿಸುತ್ತೆ ಅಂತ ಗೊತ್ತಾ? The three colours in our flag, right? So it symbolises what? Any white colour.
White colour peace.
Green colour top.
ಯಾವ್ಯಾವ ಬಣ್ಣಗಳು ಏನನ್ನ ಸೂಚಿಸುತ್ತೆ ಅನ್ನೋದು ಇವ್ರು ಹೇಳ್ತಾ ಇಲ್ಲ, ಬೇರೆಯವ್ರು ಹೇಳ್ತಾರ, ಕೇಳೇ ಬಿಡೋಣ. Hi, what's your name?
ಹಾಂ, Bharat.
Bharat. Wow, ನೋಡಿ, ನಮ್ಮ ದೇಶದ ಹೆಸರು ಭಾರತ, ನನಗೆ ಸಿಕ್ಕಿರೋದು ಭರತ. ಲವ್ಲಿ. ಹಾಯ್ ಭರತ್, ಏನ್ ಓದ್ತಿದ್ದೀರಾ?
ಇಂಜಿನಿಯರಿಂಗ್ ಮುಗೀತು.
ಇಂಜಿನಿಯರ್ ಮುಗೀತಾ? ಓಕೆ, ಇಂಜಿನಿಯರ್ ಆದ್ಮೇಲೆ ಏನ್ ನಿಮ್ ಪ್ಲಾನ್ಸು?
ಕೆಲ್ಸಕ್ಕೆ ಹೋಗೋದು.
ಓಕೆ, ಫಸ್ಟ್ ಆಫ್ ಆಲ್ ನಿಮ್ಗೆ happy independence day.
Thank you.
ಇವ್ರು ಒಂಥರ ಹೊಂದಿಸಿ ಬರೀರಿ ಅಥವಾ ಏನೋ ಒಂದೇ ಉತ್ತರ ಕೊಡಿ ಅನ್ನೋಂಗೆ, ಒಂದೇ ವಾಕ್ಯದಲ್ಲಿ ಉತ್ತರ ಕೊಡಿ ಅನ್ನಂಗೆ ಮಾತಾಡಿದ್ರು. ಹಾಯ್, ನಿಮ್ಮ ಹೆಸರು?
ನನ್ನ ಹೆಸರು ಭರತ.
ಓ, ಡಬಲ್ ಡಬಲ್ ಭರತ್. ಓಕೆ, ಈ ಭರತ್ನ ಮಾತಾಡ್ಸೋಣ. ಅಂಡ್ ನಿಮ್ಮ ಹೆಸರು?
ಕಮಲೇಶ್ ಅಂತ.
ಕಮಲೇಶ್. ಹಾ, ಇವರೊಬ್ಬರ ಹೆಸರು ಡಿಫ್ರೆಂಟ್ ಆಗಿದೆಯಪ್ಪ. ಓಕೆ, ಈಗ ಫಸ್ಟ್ ಆಫ್ ಆಲ್ ನಿಮಗೆಲ್ರಿಗೂ ಗೊತ್ತು ಇಂಡಿಪೆಂಡೆನ್ಸ್ ಡೇ ಇವತ್ತು ಅಂತ. ಸೊ ನಿಮ್ಮೆಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ.
ಈ ಚಾನೆಲ್ ವೀಕ್ಷಿಸುತ್ತಿರುವ ಎಲ್ಲ ಜನತೆಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆನ ಶುಭವಾಗಿ ಚೆನ್ನಾಗಿ ಮಾಡಿ. ಎಲ್ಲರೂ ಫ್ಲಾಗ್ ಹಾಸ್ಟ್ ಮಾಡಲೇಬೇಕು. ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ, ನಾವೆಲ್ಲ ಇಂಡಿಪೆಂಡೆಂಟ್ ಆಗಿದ್ದೀವಿ. ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆ ಚೆನ್ನಾಗಿ ಮಾಡಿ ಅಷ್ಟೆ.
ಸಖತ್ತಾಗಿತ್ತು ಈ ಜೋಶ್ ಫುಲ್ಲು. ಈ ನಮ್ಮ ಭಗತ್ ಸಿಂಗ್ ಅವರು ಇವರು ಏನೋ ಮಾತಾಡಿದ್ರೆ ಫುಲ್ಲು ಹುರಿದುಂಬಿಸ್ತಾ ಇದ್ರಂತೆ. ಎಲ್ಲರೂ ಫ್ಲಾಗ್ ಆರಿಸಿ, ಫ್ಲಾಗ್ ಆರಿಸ್ಲೇಬೇಕು, ಆರಿಸ್ತಾ ಇದೀವಿ ನಾವಂತೂ, ಆ ರೇಂಜಿಗೆ ಮಾತಾಡಿದ್ರು. ಬಟ್ ಕಮಲೇಶ್ ಫ್ಲಾಗ್ ಆರಿಸ್ತಾರೋ ಇಲ್ಲೋ ಏನ್ ಮಾಡ್ತಾರ ಕೇಳೇ ಬಿಡ್ತೀನಿ. I just want ask you one thing Kamlesh, ಹೇಳಿ, ನಮ್ಮ ರಾಷ್ಟ್ರಗೀತೆ ಯಾವುದು?
ಜನಗಣಮನ,
ಜನಗಣಮನ.
Jana Gana Mana.
Jana Gana Mana. ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ಚಪ್ಪಾಳೆ. ಲವ್ಲಿ. ಕೇಳಿದ್ರೆ ನೋಡಿ, ಎಜುಕೇಶನ್ ಹಿಂಗ್ ಇರ್ಬೇಕಪ್ಪ ಹುಡುಗರಂತೂ. ಕೆಲವರೆಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಓಕೆ, ನಮ್ಮ ರಾಷ್ಟ್ರಗೀತೆಯನ್ನು ನಾವು ಎಷ್ಟು ಸೆಕೆಂಡ್ಗಳಲ್ಲಿ ಹೇಳಬೇಕು?
Fifty three.
I'm gonna give you option fifty three, fifty eight, fifty two or one minute. ನಮ್ಮ ರಾಷ್ಟ್ರಗೀತೆಯನ್ನು ಎಷ್ಟು ಸೆಕೆಂಡ್ಗಳಲ್ಲಿ ಹೇಳಿ ಮುಗಿಸಬೇಕು? ಐವತ್ಮೂರು, ಐವತ್ತೆರಡು, ಐವತ್ತೆಂಟು, ಒಂದು ನಿಮಿಷ.
ಐವತ್ಮೂರು.
ಐವತ್ತೆರಡು.
ಐವತ್ತೆರಡು.
Fifty two, fifty three.
No, you just can't say that fifty two fifty three fifty three. ಇವ್ರು ಕೊಟ್ಟಿರುವಂತ ಉತ್ತರಗಳಲ್ಲಿ ಇಬ್ರು ಕ ತಪ್ಪಾಗಿರೋ ಉತ್ತರ ಕೊಟ್ಟರು, but Bharat said the right answer fifty two second ಅಂತ. ತುಂಬಾನೇ ಖುಷಿ ಆಗುತ್ತೆ. ಗಣರಾಜ್ಯೋತ್ಸವ ಫಾರ್ಮ್ ಆಗಿದ್ದು ಎಷ್ಟನೇ ಇಯರ್ ಅಲ್ಲಿ?
Nineteen fifty.
Nineteen fifty.
Nineteen fifty nineteen
Nineteen fifty one I believe. ಸಾವಿರದ ಐ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಗಣರಾಜ್ಯೋತ್ಸವನ ಪರಿಪಾಲನೆಗೆ ತೊಗೊಂಬರಕಾಯ್ತು. But as you said nineteen ಫಿಫ್ಟಿಯಲ್ಲಿ ಅದರ ನಿರ್ಧಾರವನ್ನು ಯೋಚನೆಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರು. ಬಟ್ ಆಕ್ಚುಲ್ ಆಗಿ ನಾವು ಅದನ್ನ ಆಚರಣೆ ಮಾಡಿದ್ದು ನೈನ್ಟೀನ್ ಫಿಫ್ಟಿ ಒನ್ ಇಂದ. ಓಕೆ, ನಮ್ಮ ಧ್ವಜದಲ್ಲಿರುವಂತ ಬಣ್ಣಗಳು ಎಷ್ಟು?
ನಾಲ್ಕು.
ನಮ್ಮ ಧ್ವಜದಲ್ಲಿರುವಂತ ಬಣ್ಣಗಳು ನಾಲ್ಕು. Very you know is thinking, Bharat is thinking in a next level. Usual ಆಗಿ ಕೇಳಿದ ತಕ್ಷಣ ಮೂರು ಅಂತಾರೆ, ಬಟ್ ಅದರಲ್ಲಿರೋದು ನಾಲ್ಕು ಬಣ್ಣ. ನಾಲ್ಕು ಬಣ್ಣ ಯಾವುದು ಯಾವುದು ಹೇಗೆ?
ಸ್ಯಾಫ್ರನ್, ವೈಟ್, ಗ್ರೀನ್, ಚಕ್ರ colour blue.
Very nice Bharat. I think you are intelligent person. I am just gonna ask you one more thing. ಯಾವ ಬಣ್ಣ ಧೈರ್ಯವನ್ನು ಸೂಚಿಸುತ್ತದೆ?
ಕೇಸರಿ, ಸ್ಯಾಫ್ರನ್.
ವೆರಿ ಹಸಿರು ಬಣ್ಣ ಏನನ್ನು ಸೂಚಿಸುತ್ತದೆ?
ಗೊತ್ತಿಲ್ಲ. ವೈಟ್ ಶಾಂತತೆಯನ್ನು ಸೂಚಿಸುತ್ತೆ.
White
ಶಾಂತತೆ ಶಾಂತತೆ ಸೂಚಿಸುತ್ತೆ, ಅದು ಗೊತ್ತು. ಗ್ರೀನ್ ಗೊತ್ತಿಲ್ಲ.
and green.
Secular ಅಂತ ಸೂಚಿಸುತ್ತೆ ಅನ್ಸುತ್ತೆ.
ಓಕೆ, ಪರವಾಗಿಲ್ಲ ಕಣ್ರಿ, ನಿಜವಾಗ್ಲೂ ಖುಷಿ ಆಯ್ತು. ಯೂಶಲ್ ಆಗಿ ಹುಡುಗರಿಗೆ ಎಲ್ಲೋ ಒಂದ್ ಕಡೆ ಒಂದ್ ರೀತಿಲಿ ಈ ತರ ಪ್ರಶ್ನೆಗಳನ್ನ ಕೇಳಿದಾಗ ತುಂಬಾನೇ ಕನ್ಫ್ಯೂಷನ್ ಆಗಿ ಗೊತ್ತಿಲ್ಲ ಅಂತವ್ರ ಮಧ್ಯದಲ್ಲಿ ನಮ್ಮ ಕಮಲೇಶ್, ಭರತ್ ಅಂಡ್ ಭರತ್ ಮೂವರು ತುಂಬಾನೇ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ ಜೈ.
ಹ್ಯಾಪಿ independence day, ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ.
ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಇಷ್ಟಪಡ್ತೀನಿ.
ಸ್ವಾತಂತ್ರ್ಯ ದಿನಾಚರಣೆ ಅಂತ ನಾವು ಶುರು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಸ್ವಾತಂತ್ರ್ಯೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತಾ ಇರುವಂತ ಈ ದಿನ ಇವತ್ತಿಗೆ ಎಷ್ಟು ವರ್ಷಗಳು ಆಗಿದೆ
ಎಷ್ಟು ವರ್ಷ ಅಂದರೆ
ಗೊತ್ತಿಲ್ಲ. ಹೋಗ್ಲಿ, ಎಲ್ಲರಿಗೂ ವಿಶಸ್ ತಿಳಿಸಿ.
Happy independence day.
ಬೋಲೋ ಭಾರತ್ ಮಾತಾ ಕಿ ಜೈ. ಖಂಡಿತವಾಗ್ಲೂ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ ಘೋಷಣೆಗಳನ್ನ ಕೂಗುವಂತ ದಿನ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. Sir, thank you first of all ನೀವು ನಮಗೆ ಟೈಮ್ ಕೊಟ್ಟಿರೋದಕ್ಕೆ. ನಿಮ್ಮ ಹೆಸರು?
ಸಂತೋಷ್ ಅಂತ.
ಓಕೆ, ನನ್ನ ಜೊತೆ ಇದ್ದಾರೆ ಸಂತೋಷ್ ಅವರು. ಸಂತೋಷ್ ಸರ್ ನಮಸ್ಕಾರ, ಏನ್ ಮಾಡ್ಕೊಂಡಿದ್ದೀರಾ?
ಬಿಸ್ನೆಸ್ ಇದೆ.
ಬಿಸ್ನೆಸ್ ಇದೆ. Lovely sir, super. ನಿಮಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ.
ನಿಮಗೂ ಕೂಡ ಹಾಗೂ ನಾಡಿನ ಜನತೆಗೆ ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಎಲ್ಲರಿಗೂ.
ಈ ಸ್ವಾತಂತ್ರ್ಯ ದಿನಾಚರಣೆ ದಿನ ನೀವು ಮಾಡುವಂತ ಕೆಲಸ ಏನು?
ಸ್ವಾತಂತ್ರ್ಯ ದಿನ ಹೆಮ್ಮೆಯಿಂದ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಸ್ವಾತಂತ್ರ್ಯ ಸಿಕ್ಕಿರೋದಕ್ಕೆ ನಮಗೆ ತುಂಬ ಬಹಳ ಖುಷಿ. ಏನಕ್ಕೆ ಅಂದರೆ ಸ್ವಾತಂತ್ರ್ಯ ಅಂದರೆ ನಾವು ಸ್ವಾತಂತ್ರ್ಯವಾಗಿದ್ದೀವಿ, ಯಾರು ಹಂಗಲ್ಲೂ ಇಲ್ಲ ಅನ್ನೋ ಲೈಕ್ ಇದ್ರಲ್ಲಿ ಇದ್ದೀವಿ.
ನಮ್ಮ ಭಾರತವನ್ನು ನೂರು ವರ್ಷಗಳಿಗಿಂತ ಕಾಲ ನಮ್ಮನ್ನು ಹಿಡಿತದಲ್ಲಿ ಇಟ್ಕೊಂಡು ಆಳ್ವಿಕೆ ನಡೆಸಿದಂಥವ್ರು ಯಾರು?
ಬ್ರಿಟಿಷರು, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ ಬ್ರಿಟಿಷರು.
Very nice sir. ಈ ಬ್ರಿಟಿಷರನ್ನೇ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದಂತ ನಾಯಕ ಯಾರು
ಮಹಾತ್ಮ ಗಾಂಧೀಜಿ.
ಸರ್? ಈಗ ನಾನು ನಿಮ್ಮನ್ನ ಕೇಳೋದಾದ್ರೆ ಸರ್, ನಮ್ಮ ಭಾರತದ ಫ್ಲಾಗ್ಗಳು ಕೆಲವರೆಲ್ಲೋ ಒಂದ್ ಕಡೆ ಒಂದ್ ರೀತಿಲಿ ತುಂಬಾ ಹಿಂಗೆಲ್ಲ ಜೋರಾಗಿ ಇದ್ ಮಾಡಿದ್ಮೇಲೆ, ಸ್ವತಂತ್ರ ದಿನಾಚರಣೆ ಆದ್ಮೇಲೆ ಕೆಲವರೆಲ್ಲ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಇಟ್ಬಿಡ್ತಾರೆ, ಎಲ್ಲೋ ನೆಲದ ಮೇಲೆ ಇಟ್ಬಿಡ್ತಾರೆ. ಇದ್ರ ಬಗ್ಗೆ ಒಂದು ಅವೇರ್ನೆಸ್.
ಇದ್ರ ಬಗ್ಗೆ ಏನ್ ಹೇಳೋದು ಅಂದ್ರೆ, ಅದೇ ಆದ ಒಂದು ಬೆಲೆ ಇದೆ ಫ್ಲಾಗ್ಗೆ. ಜನಗಳು ಏನ್ ಮಾಡ್ಕೊಂಡಿದ್ದಾರೆ ಈಗ, ರಾಜಕೀಯದವರು ಆ ಫ್ಲಾಗ್ನ ಆರಿಸ್ಲಿ ಅನ್ಬಿಟ್ಟು ಎಲ್ಲಾ ಕಡೆ ಎಲ್ಲಾ ಎಮ್ ಎಲ್ ಎಗಳು ಒಂದೊಂದು ವಾರ್ಡ್ಗೂ ಒಂದೊಂದು ಮನೆಗೆ ಕೊಡ್ತಿದ್ದಾರೆ. ಅವ್ರು ಕೊಡ್ತಿರೋ ತಪ್ಪಲ್ಲ, ಬಟ್ ನಮ್ ಜನ ಏನ್ ಮಾಡ್ತಿದ್ದಾರೆ ಗೊತ್ತಾ, ಅದನ್ನ ಈಸ್ಕೊಳ್ತಾರೆ ಈಸ್ಕೊಳ್ತಾರೆ ಅವತ್ತೊಂದಿನ ಮಾಡಿ ಮೇಲೆ ಕಟ್ತಾರೆ. ತಿರ್ಗ್ ಕಟ್ಟಾದ್ಮೇಲೆ ಅದನ್ನ ಅದನ್ನ ಹೇಗೆ ಎತ್ತಿಡ್ಬೇಕು ಏನು ಅದು ಗೊತ್ತಿಲ್ಲ. ಅದು ಮಳೆಲಾರ ನೆನಿಲಿ ಇದೆಲ್ಲ ನೆನಿಲಿ ತಿಂಗಳಂಗಟ್ಲೆ ವರ್ಷ ಅಂಗಟ್ಲೆ ಹಂಗೆ ಬಿಟ್ಬಿಡ್ತಾರೆ. ಅದು ಕೆಳಗಡೆ ಬಿದ್ದಿರುತ್ತೆ. ತಿರ್ಗಿ ಅದ್ರ ಬಗ್ಗೆ ಅವ್ರಿಗೆ ಕಾಳಜಿನೇ ಇಲ್ಲ, ಅದ್ರ ಬಗ್ಗೆ ಏನು ಅಂತ ತಿರ್ಗಿ ರೋಡಲ್ಲೆಲ್ಲ ಇಟ್ಟಾಡುತ್ತೆ. ದಯವಿಟ್ಟು ನಾವು ಸಾರ್ವಜನಿಕರಿಗೆ ಏನ್ ಕೇಳ್ಕೋಬೇಕು ಅಂದ್ರೆ, ಎಲ್ಲ ಪಾಪ ಲೀಡ್ರು ಕೊಡೋದ್ರಲ್ಲಿ ಸಹಜ, ಅದು ಎಲ್ಲಾ ಲೀಡರ್ಸು ಕೊಡ್ತಾರೆ, ಅದನ್ನ ಅದೇ ಆದ ಗೌರವ ಇದೆ. ಆಗಸ್ಟ್ ಫಿಫ್ಟೀನ್ತ್ ಆರಿಸ್ತೀರಾ, ಎತ್ತಿ ನೀಟಾಗಿ ಮನೇಲಿ ಒಳಗಡೆ ಇಡಬೇಕು. ಇಲ್ಲ ಅದನ್ನ ಏನ್ ಮಾಡ್ಬೇಕು, ರೋಡಲ್ಲಿ ಎಸೆಯೋದು ಅವೆಲ್ಲ ಮಾಡಬಾರ್ದು. ಇಲ್ಲ ನಿಮ್ ಕೈಲಿ ಇಟ್ಕೊಳಕ್ಕಾಗಲ್ಲ, ಈಸ್ಕೊಳ್ಳೇಬೇಡಿ, ಬೇಡ ಅಂತ ಕೊಟ್ಬಿಡಿ ಅವ್ರಿಗೆ. ನೀವು ಕಸಿಗೆ ಎಸೆಯೋದು ನಾವು ಆ ಟೈಮಲ್ಲಿ ನೋಡ್ತೀವಿ, ಇವತ್ತು ಆಗಸ್ಟ್ ಫಿಫ್ಟೀನ್ತ್ ಅಲ್ವಾ, ಇನ್ನು ಆಗಸ್ಟ್ ಸಿಕ್ಸ್ಟೀನ್ತು ಸೆವೆಂಟೀನ್ತ್ಗೆ ಏನ್ ಮಾಡ್ತಾರೆ, ಈ ಕಸಿಗಳಿಗೆ ಎಸೆಯೋದು, ರೋಡಲ್ಲಿ ಬಿಸಾಕೋದು. ದಯವಿಟ್ಟು ಅದು ಮಾಡಬೇಡಿ. ಯಾಕೆಂದ್ರೆ ಅದಕ್ಕೆ ಆದ ದೇವ್ರಿಗಿಂತ ఎక్కుವ ಇದಿದೆ ನಮ್ಮ ನಾವು, ಯಾಕೆಂದ್ರೆ ನಾವು ಇಂಡಿಯನ್ಸ್ ಆಗಿರೋದ್ರಿಂದ ಅದಕ್ಕೆ ಆದ ಒಂದು ಬೆಲೆ ಇದೆ. ದಯವಿಟ್ಟು ಅದೊಂದು ಮಾತ್ರ ಮಾಡಬೇಡಿ. ಬೋಲೋ ಭಾರತ್ ಮಾತಾ ಕಿ ಜೈ.
ಇದರ ನಮ್ಮ ಜೊತೆ ಗೆಳೆಯರು ಬನ್ನಿ, ಅವನ ಮಾತಾಡ್ಸೋಣ. ಒಟ್ಟಿನಲ್ಲಿ ಅವ್ರಿಗೆ ಮಾತಾಡ್ಸೋದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಪರವಾಗಿ ನನ್ನ ಪರವಾಗಿ ಅವರಿಬ್ಬರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Same to you sir.
Okay, ಹೇಳಿ, ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ದಿನ ನೀವೇನ್ ಮಾಡ್ತಿದ್ದೀರಾ?
ನಾವು ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವು ಆಚರಿಸ್ತಾ ಇದ್ದೀವಿ. ಫ್ಲ್ಯಾಗ್ ಎಲ್ಲ ಕಟ್ತಾ ಇದ್ದೀವಿ ಮನೆ ಮೇಲೆ, ಹಾಗೂ ಗಾಡಿಗೂ ಎಲ್ಲ ಫ್ಲ್ಯಾಗ್ ಕಟ್ಕೊಂಡು ಓಡಾಡ್ತಾ ಇದ್ದೀವಿ, ರ್ಯಾಲಿ ಮಾಡ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ ನಾವು.
ನಮ್ಮ ಮನೆಯಲ್ಲೂ ನಾರ್ಮಲ್ಲು ಎಲ್ಲ ಪಕ್ಕದ ಮನೆಗಳಿಗೂ ಹೇಳುತ್ತೇವೆ ಫ್ಲ್ಯಾಗನ್ನು ಹಾಕ್ಕೊಳ್ಳೋಕ್ಕೆ. ಫ್ರೆಂಡ್ಸಸ್ಸು ಎಲ್ಲ ರ್ಯಾಲಿ ಈ ಥರ ಹೋಗ್ತಾ ಇರ್ತೀವಿ. ಆಗಸ್ಟ್ ಫಿಫ್ಟೀನ್ತು ಎಲ್ಲ ಸ್ಪೆಷಲ್ ಡೇ ನಮಗೆ. ಹಂಗಾಗಿ ಕನ್ನಡ ರಾಜ್ಯೋತ್ಸವ ಇದು ಸ್ವಾತಂತ್ರ್ಯ ದಿನಾಚರಣೆ ಸೊ ತುಂಬ
ಓಕೆ, ನಮ್ಮ ಜೊತೆ ಆಕಾಶ್ ಮತ್ತೆ ಮಾದೇಶ್ ಅವರು ಇದ್ದಾರೆ. ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿ ಮಾತಾಡ್ತಾ ಇದ್ರು. ಇವ್ರು ಹೇಳ್ತಾ ಇದ್ರು ರ್ಯಾಲಿಗೆಲ್ಲ ಹೋಗಿ ಹೋಗ್ತೀವಿ ಅಂತ. ಅದೊಂದು ಪ್ರೌಡ್ ಮೂಮೆಂಟ್, ಹೋಗ್ಲೇಬೇಕು. ಸೊ ಈಗ ನಾವು ಆಚರಣೆ ಮಾಡ್ತಾ ಇರುವಂತದ್ದು ಸ್ವಾತಂತ್ರ್ಯ ದಿನಾಚರಣೆ. ನನಗೆ ಗೊತ್ತು ನೀವು ಬಿಸಿ ಇರ್ತೀರಾ, ಸ್ವಲ್ಪ ಮರ್ತೋಗ್ಬಿಡ್ತೀರಾ ಅಂತ, ಆದ್ರೂ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ?
Seventy seven seven.
Seventy
Eight seventy seventy ಸೆ ಹಾಂ seven
exactly the right answer. Seventy eight is the right answer. Vande Mataram ಘೋಷಣೆ ಹೇಳಿ
Vande Mataram.
Vande Mataram.
ಹೇಳಿ, ಭಾರತದ ಪಿತಾಮಹ ಅಂತ ಯಾರನ್ನು ಕರೀತಾರೆ?
Lal Bahadur Shastri.
Okay, confusion ಆಗ್ತಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್ ಘೋಷಣೆ ಕೊಟ್ಟಂತವ್ರು. ಏನಾ? ಭಾರತದ ಪಿತಾಮಹ ಅಂತ ಯಾರು?
ಭಾರತದ ಪಿತಾಮಹ, ಸ್ವತಂತ್ರಕ್ಕೋಸ್ಕರ
Gandhiji.
Gandhiji. ಬೆಂಗಳೂರಿನಲ್ಲಿ ಇವರ ಹೆಸರಲ್ಲಿ ಇರುವಂತ ರೋಡ್ ಎಲ್ಲಿದೆ?
M G road.
Very nice.
M G road.
Okay, ಈಗ ನಾನು ನಿಮ್ಮನ್ನ ಕೇಳ್ತಾ ಇರೋದು ಸಿಂಪಲ್ ಪ್ರಶ್ನೆ ಇದು, ಜಾಸ್ತಿ ಡಿಫಿಕಲ್ಟ್ ಕೊಡಲ್ಲ. ನಮ್ಮ ಫ್ಲಾಗ್ ಅಲ್ಲಿ ಎಷ್ಟು ಬಣ್ಣಗಳಿದೆ?
ತ್ರೀ.
ಇನ್ನೊಂದು ಬಣ್ಣ ಇದೆ, ಅದಕ್ಕೆ ಏನಂತ ಕರೀತಾರೆ?
Ashoka Chakra.
Very nice, lovely, Ashoka Chakra ಅಂತ ಕರೀತಾರೆ. ಓಕೆ, ಫೈನಲ್ ಆಗಿ ನಾನು ನಿಮ್ಮನ್ನ ಕೇಳಲೇಬೇಕು, ಈ ಸ್ವಾತಂತ್ರ್ಯ ದಿನಾಚರಣೆ ದಿನ ಎಷ್ಟೋ ಜನ ಸುಮ್ಮನೆ ಲೇಸಿಯಾಗಿ ಕೂತಿರ್ತಾರೆ, ಅಂತವ್ರಿಗೆ
ವೇಸ್ಟ್ ಅವರು ಜೀವನದಲ್ಲೇ ವೇಸ್ಟ್. ಸುಮ್ಮನೆ ಕೂತಿರಿ ಇನ್ಯಾಕೆ, ಎಲ್ಲ ಆಚರಿಸ್ಬೇಕು ಒಟ್ಟಾಗಿ.
ಕರೆಕ್ಟ್ ಕರೆಕ್ಟ್ ಆಗಿ ನಿಜ ಹೇಳಿದ್ದೀರಾ.
ದೇಶಕ್ಕೆ ಭಾರ ಸುಮ್ಮನೆ ಅಂಥವ್ರಿದ್ರು ಒಂದೇ, ಇಲ್ಲ ಅಂದ್ರು ಒಂದೇ. ಪ್ರಯೋಜನ ಇಲ್ದಾರ್ನ ಹಿಡ್ಕೊಂಡು ಏನು ಮಾಡೋಣ?
ನೋಡಿದ್ರಾ? ಈ ಸ್ವತಂತ್ರ ದಿನಾಚರಣೆ ದಿನ ನೆಮ್ಮದಿಯಾಗಿ ಮನೇಲಿ ಇರೋಂಥವ್ರು ಅಟ್ಲೀಸ್ಟ್ ಒಮ್ಮೆ ಆದ್ರೂ ಒಂದ್ಸತಿ ಜೋರಾಗಿ ಕೂಗಿ ಹೇಳಿ. ಅಂಡ್ ನೀವು ಕೂಗಿ ಹೇಳಿದ್ರೆ ಮಾತ್ರ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತೀರಾ ಅಂತಲ್ಲ, ದೇಶಕ್ಕೊಬ್ಬ ಒಳ್ಳೆ ಪ್ರಜೆಯಾಗಿ ಪಾಲನೆ ಮಾಡೋಣ, ಕಾನೂನು ನಿಯಮಗಳನ್ನ ಉಲ್ಲಂಘಿಸದೆ ಜೀವನ ಮಾಡೋಣ, ನಾವೆಲ್ಲರೂ ಚೆನ್ನಾಗಿರೋಣ ಅನ್ನೋದೇ ಈ ಒಂದು ಉದ್ದೇಶ. ಮತ್ತೊಮ್ಮೆ ಜೋರಾಗಿ ಒಮ್ಮೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ ಒಂದೇ.
ಜೈ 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 ಮಾತರಂ ಮಾತರಂ ಮಾತರಂ.
Lovely, thank you so much.
Vande.